ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಮಲೆನಾಡಲ್ಲಿ ಮಳೆಗಾಲದಲ್ಲಿ ಸಿಗುವಂತಹ ಒಂದು ಕಳಲೆ ಪಲ್ಯವನ್ನು ಮಾಡ್ಕೊಳ್ಳೋಣ. ನೋಡಿ, ನನಗಿಲ್ಲಿ ಎರಡು ಗೆಡ್ಡೆ ಕಳಲೆ ಸಿಕ್ಕಿದೆ. ಈ ಒಂದು ಮೇಲ್ಗಡೆ ಏನು ಲೇಯರ್ ಇದೆ ಅದನ್ನು ನಾವು ತೆಗೆದು ಹಾಕಬೇಕಾಗತ್ತೆ. ಆ ಲೇಯರ್ ಹಾಕೋದಕ್ಕೆ ಬರೋದಿಲ್ಲ. ಈಗ ಈ ಭಾಗ ಏನು ತೋರಿಸ್ತಾ ಇದ್ದೇನೆ ಆ ಭಾಗ ಉಪ್ಪಿನಕಾಯಿಗೆ ನಾವು ಹಾಕ್ಬೋದು. ಎಳೆದೇನಿದೆ ಅದನ್ನು ಮಾತ್ರ ನಾವು ಹಾಕ್ಕೋಬೇಕಾಗತ್ತೆ. ಬಲ್ತಿರೋದು ಅದು ಸಿಗೋದಿಲ್ಲ. ಅದನ್ನು ನಾವು ಸಣ್ಣದಾಗಿ ಹೆಚ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಳ್ಬೋದು. ನನಗಿಲ್ಲಿ ಇಷ್ಟು ಭಾಗ ಸಿಕ್ಕಿದೆ. ಈಗ ಆಲ್ರೆಡಿ ಒಂದನ್ನು ನಾನು ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ತೆಗೆದು ಇಟ್ಟಿದ್ದೇನೆ. ಇದು ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ನಾವು ಸೇವಿಸುವಂತಹ ಆಹಾರದಲ್ಲೇನಾದರೂ ಕೂದಲೋಗಿ ಕರಳಲ್ಲೇನಾದರೂ ಅದು ಹಾಗೆ ಸ್ಟಾಕ್ ಆಗಿದ್ದರೆ ವರ್ಷಕ್ಕೊಂದು ಸಾರಿ ಇದನ್ನು ತಿನ್ನೋದ್ರಿಂದ ಅದನ್ನೆಲ್ಲ ಕರಗಿಸುವಂತಹ ಶಕ್ತಿ ಈ ಕಳಲೆಗೆ ಇದೆ. ಇದು ಪೇಟೆಯಲ್ಲೂ ಸಹ ಸಿಗುತ್ತದೆ. ಇದು ಮಾಡುವಂತಹ ವಿಧಾನವನ್ನು ನಾವು ತಿಳ್ಕೊಬೇಕಾಗತ್ತೆ. ಈ ರೀತಿ ಸಣ್ಣದಾಗಿ ಹೆಚ್ಕೊಳ್ಳಬಹುದು. ಇಲ್ಲ ಅಂತ ಹೇಳಿದರೆ ನಾವು ಸೌತೆಕಾಯನ್ನು ಕೊಚ್ಕೊಂಡು ನಾವು ಸೌತೆಕಾಯಿ ಪಚಡಿ ಅಂತ ಮಾಡ್ತೀವಲ್ಲ, ಆ ರೀತಿಯೂ ಸಹ ಇದನ್ನು ಮಾಡ್ಕೋಬಹುದು. ಈ ರೀತಿ ಹೆಚ್ಚಿಬಿಟ್ಟು ಇದನ್ನು ಎರಡು ದಿನ ನೆನೆಹಾಕ್ಬೇಕಾಗತ್ತೆ. ಬೆಳಗ್ಗೆ ನೆನೆ ಹಾಕಿದ್ದು ನೀರಲ್ಲಿ ಮತ್ತೆ ಸಂಜೆ ಆ ನೀರನ್ನ ನಾವು ಚೇಂಜ್ ಮಾಡಬೇಕಾಗತ್ತೆ. ಚೇಂಜ್ ಮಾಡಿ ಮಾರನೇ ದಿನ ಮತ್ತೆ ನೀರು ಹಾಕಿ ಚೇಂಜ್ ಮಾಡಿ ಸಂಜೆ ನಾವು ಇದನ್ನು ಮಾಡಬಹುದು. ಇದು ತುಂಬ ಮದ ಇರುತ್ತೆ ಇದರಲ್ಲಿ. ನೋಡಿ, ಆನೆಗಳೆಲ್ಲ ತಿಂದ್ಬಿಟ್ಟು ಮದ ಹತ್ತಿದೆ ಅಂತಾರಲ್ಲ, ಅಷ್ಟು ಮದ ಇರುತ್ತೆ. ಹಾಗಾಗ್ಬಿಟ್ಟು ಇದನ್ನು ಇದು ಎಷ್ಟು ಒಳ್ಳೆಯದು ಅಷ್ಟೇ ಅಪಾಯಕಾರಿನೂ ಸಹ ಹೌದು. ಹಾಗಾಗಿ ಅದನ್ನು ನಾವು ಮದ ಬರ್ದಿರೋ ಹಾಗೆ ತೆಗಿಬೇಕಂತ ಹೇಳಿದರೆ ನೀರಲ್ಲಿ ನಾವು ಎರಡು ದಿನ ನೆನೆಸ್ಬೇಕಾಗತ್ತೆ. ನಾನು ಈ ರೀತಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇನ್ಸ್ಟಾಗ್ರಾಮಲ್ಲೆಲ್ಲ ತೋರಿಸ್ತಾರೆ, ಆ ಕ್ಷಣಕ್ಕೆ ತಂದು ನಾವು ಹೆಚ್ಚಿಬಿಟ್ಟು ಮಾಡ್ತೀವಿ ಅಂತ, ಅದೆಲ್ಲ ಅಲ್ಲ. ಇದು ಇದೇ ರೀತಿ ಮಾಡಬೇಕಾಗತ್ತೆ. ಇದೇ ರೀತಿ ಮಾಡಿದ್ರೆ ನಮಗೆ ಆರೋಗ್ಯವಾದಂತಹ ಕಳಲೆ ಪಲ್ಯ ಸಿಗತ್ತೆ ನಮಗೆ. ಈಗ ಅದಕ್ಕೆ ಏನೇನು ಬೇಕಂತೇಳಿ ನೋಡ್ಕೊಳ್ಳೋಣ. ನಾನು ಎರಡು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಗೂ ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಧನಿಯಾ ತೊಗೊಂಡಿದ್ದೀನಿ, ಒಂದು ಐದಾರು ಗುಂಟೂರು ಮೆಣಸಿನ್ಕಾಯಿ ಹಾಗೂ ಒಂದು ಕಾಯಿನ ಅರ್ಧ ಮೊಳಕೆನ ತೊಗೊಂಡಿದ್ದೀನಿ. ಆಮೇಲೆ ಎರಡು ಒಂದು ಇಂಚು ಚಕ್ಕೆ, ಎರಡು ಲವಂಗನ ತೊಗೊಂಡಿದ್ದೀನಿ. ಅದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಅವರೆಕಾಳನ್ನು ನಾನು ನೆನೆಸ್ಕೊಂಡಿದ್ದೀನಿ. ಕಡಲೆಕಾಳು ಸಹ ಹಾಕ್ಬೋದು, ಬೇರೆ ಏನೂ ಹಾಕೋದಕ್ಕೆ ಬರೋದಿಲ್ಲ. ಇದಕ್ಕೆ ಗುಡ್ ಕಾಂಬಿನೇಷನ್ ಅಂತ ಹೇಳಿದರೆ ಅವರೆಕಾಳೆ ನೆನೆಸ್ಬಿಟ್ಟು ಹಾಕ್ಕೋಬೋದು. ಈಗ ನೋಡಿ, ನಾನು ಒಂದು ಸಾರಿ ಬೇಯಿಸ್ಬಿಟ್ಟು ಇದನ್ನು ಸ್ವಲ್ಪ ಅದನ್ನು ನೀರನ್ನು ಬಸ್ತಿದ್ದೇನೆ. ಇದನ್ನು ಸೊಪ್ಪು ಹಿಂಡ್ತೀವಲ್ಲ ಆ ರೀತಿಯೂ ಹಿಂಡ್ಕೊಂಡು ಬಹುದು, ಇಲ್ಲ ಅಂದರೆ ನಾವು ಅದನ್ನು ಸೋಸ್ಕೊಂಡು ನೀರು ಬಹುದು. ಈಗ ನಾವು ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೀವು ಬೇಕಂದರೆ ಈರುಳ್ಳಿನೂ ಒಗ್ಗರಣೆ ಹಾಕ್ಕೋಬಹುದು. ಈಗ ನಾನು ಅದಕ್ಕೆ ಏನೂ ಹಾಕಿಲ್ಲ. ಕಳುಲೆನ ಆ ಎಣ್ಣೆಗೆ ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ನ ಮಾಡ್ತಾ ಇದ್ದೇನೆ. ಈಗ ಕಾಳನ್ನು ಹಾಕ್ಕೊಳ್ತಾ ಇದ್ದೇನೆ. ನೀವು ಮೊದಲು ಕಾಳು ಹಾಕ್ಕೊಂಡು ಆನಂತರ ಇದನ್ನು ಸಹ ಹಾಕ್ಕೊಳ್ಬಹುದು. ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ ಸ್ನೇಹಿತರೆ. ವರ್ಷಕ್ಕೊಂದು ಸಾರಿ ಬಾಳೆ ದಿಂಡು ಹಾಗೂ ಇದನ್ನು ನಾವು ತಿನ್ನಲೇಬೇಕು.
ಈಗ ನಾನು ಖಾರ ಏನು ಹರ್ಕೊಂಡಿದ್ದೆ ಆ ಖಾರನ ಅದಕ್ಕೆ ಹಾಕ್ತಾ ಇದ್ದೇನೆ. ಬೇಕಂತ ಹೇಳಿದರೆ ನೀವು ಒಂದು ಮೆಣಸಿನಕಾಯಿನ ಒಗ್ಗರಣೆಗೂ ಸಹ ಹಾಕ್ಕೊಳ್ಬೋದು. ಖಾರ ಮಸಾಲೆ ಆದಷ್ಟು ಕಡಿಮೆ ಹಾಕಿ, ಯಾಕಂತ ಹೇಳಿದರೆ ಈ ಕಳಲೆನೂ ಸಹ ಸ್ವಲ್ಪ ಹೀಟು ಜಾಸ್ತಿ, ಹಾಗಾಗ್ಬಿಟ್ಟು ನಾವು ಖಾರನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳೋದು ಒಳ್ಳೆಯದು. ನೋಡಿ, ಈಗ ಸ್ವಲ್ಪ ಇದು ಕುದಿಬೇಕಾಗತ್ತೆ. ಸ್ವಲ್ಪ ಕುದೀತಿದ್ದ ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳೋಣ. ಇದು ಒಂದು ಸ್ವಲ್ಪ ಚೆನ್ನಾಗಿ ಕೈ ಆಡೋಣ, ಒಂದೆರಡು ಕುದಿ ಕುದೀಲಿ. ಇದು ಕುದ್ದ ನಂತರ ಇದಕ್ಕೆ ಬಹಳ ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟ್ ಒಂದು ಇಂಗ್ರೀಡಿಯೆಂಟ್ಸ್ ಇದೆ, ಅದು ಆಮೇಲೆ ನಾನು ಹೇಳ್ತೇನೆ. ಇದನ್ನು ಎರಡು ವಿಷಲ್ ಒಡೆಸ್ಕೊಳ್ಳೋಣ. ಈಗ ಎರಡು ವಿಷಲ್ ಆಗಿದೆ. ಈಗ ಮತ್ತೆ ಸ್ವಲ್ಪ ಕುದಿಸ್ಬೇಕಾಗತ್ತೆ. ಅದಕ್ಕೆ ಒಂದು ಲೋಟ ಹಸಿ ಹಾಲನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ಇದಕ್ಕೆ ಹಸಿ ಹಾಲು ತಂಪಾಗಿರೋದ್ರಿಂದ ಇದು ಅದಕ್ಕೆ ಎರಡನ್ನೂ ಸಹ ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ಸ್ ಆಗಿದೆ. ಹಾಲನ್ನು ಹಾಕ್ಕೊಂಡು ಎರಡು ಸೆಕೆಂಡು ಕುದಿಸ್ಬಿಟ್ಟು ನಂತರ ತೆಗೆದು ನಾವು ರೊಟ್ಟಿ ಇಲ್ಲಾಂದರೆ ಚಪಾತಿ ಎಲ್ಲ ಜೊತೆಲೂ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆಲಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ಸಹ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you ಸ್ನೇಹಿತರೆ.